ಬಿಲ್ವಪತ್ರವನ್ನು ಕೊಟ್ಟಾಗ ಮುಖ್ಯಮಂತ್ರಿ ಬಿಡದೆ ತೆಗೆದುಕೊಂಡಿದ್ದೇನೆ, ಕೈನ ಹಿಂಗಂದ್ರು. ಯಾರಿಗೆ? ಸಾರಿಗೆ ಮಂತ್ರಿಗಳು ಪಕ್ಕದಿದ್ದರಿಗಂದ್ರು. ಅಂದ್ರೆ ಇದು ಎಲ್ಲೋ ನಾವು ಸೈನ್ ಬೋರ್ಡ್ ನೋಡ್ತೀವಿ ನೋಡಿ, ಬೇರೆ ಯಾವ್ದು ವ್ಯವಸ್ಥೆ ಇಲ್ಲ. ಕೂಲಿ ಕಾಡೋ ಕೆಲಸ ಮಾಡೋರು ಇಲ್ಲಿ ಹೌದು ನಂಬ್ಕೊಂಡಿದ್ಯಲ್ವಾ? I T B T ಇಲ್ಲಿ ನಂಬ್ಕೊಂಡಿದ್ಯಲ್ವಾ? ಮೂವತ್ತು ಬರೋದಿಲ್ಲ ಅವನು, ಐವತ್ತು ಕೋಟಿ ಕೇಳ್ತಾನೆ. ಹೇಳಿ ಏನಾದ್ರು ನಾವು ಯಾವ್ದೋ ಒಂದು ಬರೀ ಕೋಳಿ ಮಾತ್ರ ಅಲ್ಲ, ಮೊಟ್ಟೆ ಮಾತ್ರ ಅಲ್ಲ, ಅಭಿವೃದ್ಧಿ ಮಾಡಿ ಅಂತೇಳಿ ನಾನು ಶ್ರೀನಿವಾಸ ಮೂರ್ತಿ ಕಮಿಟಿ ಹೇಳಿದೆ. ನಾನು ಅವ್ರು ನೇರವಾಗಿ ಹೇಳಿದೆ, ಶ್ರೀನಿವಾಸ ಮೂರ್ತಿ ಶ್ರೀನಿವಾಸ ಮೂರ್ತಿ ಹೇಳಿದೆ, ಅವ್ರು ವರದಿನಲ್ಲಿ ಇರೋದು, ನಾನು ಹೇಳಿದ್ರೆ ಮಾತಲ್ಲ ಅದು.
ಸಾರಿಗೆ ನೌಕರರೆಲ್ಲ ಸೇರಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ಪ್ರತಿಭಟನೆ ಉದ್ದೇಶ ಏನು? ಸರ್ಕಾರ ಸ್ಪಂದಿಸದಿದ್ದರೆ ನಿಮ್ಮ ಮುಂದಿನ ನಡೆ ಏನಿರುತ್ತೆ ಅಂತ?
ಸಾರಿಗೆ ಕಾರ್ಮಿಕರದು ವೇತನ ಪರಿಷ್ಕರಣೆ ಮಾಡಬೇಕು ಅಂತೇಳಿ ಬೇಡಿಕೆಗಳ ಪಟ್ಟಿಯನ್ನು ಕೊಟ್ಟು ವರ್ಷನೇ ಕಳೀತಾ ಇದೆ. ಹೀಗಾಗಿ ಆ ಸ ಬೇಡಿಕೆಗಳ ಬಗ್ಗೆ ಇದುವರೆಗೂ ಕೂಡ ಸರ್ಕಾರ ಆಡಳಿತ ಮಂಡಳಿ ಸಕಾರಾತ್ಮಕವಾಗಿ ಇದುವರೆಗೂ ಸ್ಪಂದಿಸಿಲ್ಲ. ಹೀಗಾಗಿ ವೇತನ ಪರಿಷ್ಕರಣೆ ವಿಚಾರನ ಅವರು ಕಡೆಗಣಿಸ್ತಾ ಇದ್ದಾರೆ, ನಿಧಾನ ಮಾಡ್ತಾ ಇದ್ದಾರೆ. ಇದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಹಾಗೇನೇ ನಿವೃತ್ತಿ ಆಗಿರ್ತಕ್ಕಂಥ ನೇ ನೌಕರರಿಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ಬರಬೇಕಾಗಿದೆ, ಅವರು ಅದು ಕೊಟ್ಟಿಲ್ಲ. ಹೀಗಾಗಿ ವೇತನ ಪರಿಷ್ಕರಣೆ ಮತ್ತು ಹಿಂಬಾಕಿ ಪ್ರಶ್ನೆ ಇವೆಲ್ಲವನ್ನು ಇಟ್ಕೊಂಡು ನಾವು ಪದೇ ಪದೇ ಆಡಳಿತ ಮಂಡಳಿಗೂ ಸರ್ಕಾರಕ್ಕೂ ಕೇಳ್ತಾ ಇದ್ರೂ ಕೂಡ ಯಾವುದೇ ಕ್ರಿಯಾತ್ಮಕವಾದಂಥ ರೀತಿಯಲ್ಲಿ ಅವರು ಕ್ರಮಗಳನ್ನು ತಗೊಳ್ಳದೇ ಇರೋದ್ರಿಂದಾಗಿ ಇವತ್ತು ಅಂತಿಮವಾಗಿ ಒಂದು ಪ್ರತಿಭಟನೆ ನಡೆಸಿ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ನಾವು ಎಲ್ಲ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಸೇರಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸರ್ಕಾರ ಸರಿಯಾಗಿ ಕೂಡಲೇ ಮಧ್ಯಪ್ರವೇಶ ಮಾಡಿ ಮಾತುಕತೆ ಮಾಡಿ ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥ ಮಾಡೋದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂತಂದರೆ ಸಾರಿಗೆ ಮುಷ್ಕರದ ಕಡೆಗೆ ಹೋಗ್ಲಿಕ್ಕೂ ಕೂಡ ನಾವು ತೀರ್ಮಾನ ಮಾಡ್ತೀವಿ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದಿದ್ದೀವಿ.
ಓಕೆ ಸರ್, ತಮ್ಮ ಹೆಸರು ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು doctor Prakash K, C I T U ರಾಜ್ಯ ಉಪಾಧ್ಯಕ್ಷ.
ಅವ್ರ ಮುಂದಕ್ಕೆ ಅವ್ರು ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರೆ ಅಂತ ಒಂದು ಸ್ಪಷ್ಟವಾದ ಖಂಡಿತವಾಗಿಯೂ ಮಾಡುತ್ತೆ. ಅದನ್ನ ತಾಳ್ಕೊಳ್ಬೇಕಾಗತ್ತೆ ಅನ್ನೋ ಮಾತನ್ನ ನಾನಿಲ್ಲಿ ಹೇಳ್ತೇನೆ. ಅರಿಯರ್ಸು ಕೂಡಲೇ ಕೊಡಬೇಕು. ಮೂವತ್ತೆರಡು ತಿಂಗಳು ಅರಿಯರ್ಸು, ಮುನ್ನೂರ ಇಪ್ಪತ್ನಾಲ್ಕರ ವೇತನ ಒಪ್ಪಂದ, ಮುನ್ನೂರ ಇಪ್ಪತ್ನಾಲ್ಕರ ವೇತನ ಒಪ್ಪಂದ.
ಓಕೆನಾ ಸರ್? ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಸೊ ಏನೇನು ಕಾರಣ ಅಂತ ಅವ್ರು ಹೇಳಿದ್ರು, ಮುಂದಿನ ನಡೆ ಸ್ಪಂದಿಸಿ ಏನಂತ ಹೇಳಿದ್ರು, ಬಟ್ ಈ ಸಮಸ್ಯೆ ಯಾವ ರೀತಿ ಎದುರಿಸ್ತಾ ಇದ್ದೀರಾ ನೀವು ಸದ್ಯಕ್ಕೆ ಅಂತ?
ಈಗ ಎರಡು ಮೂರು ವಿಚಾರಗಳು ಪ್ರಧಾನವಾದಂಥ ಅಂಶಗಳು. ಮೊದಲನೇದು, ಒಂದು ಒಂದು ಇಪ್ಪತ್ತರಿಂದ ಏನು ವೇತನ ಪರಿಷ್ಕರಣೆ ಆಯಿತು ಬೊಮ್ಮಾಯಿಯವರ ಮುಖ್ಯಮಂತ್ರಿಗಳಾಗಿದ್ದಾಗ ಶೇಕಡ ಹದಿನೈದು ಪರ್ಸೆಂಟು, ಅದರ ಅರಿಯರ್ಸ್ ನಮಗೆ ಮೂವತ್ತೆಂಟು ತಿಂಗಳದ್ದು ಬರಬೇಕು. ಆ ಮೂವತ್ತೆಂಟು ತಿಂಗಳ ಅರಿಯರ್ಸು ಫೆಬ್ರವರಿ ಇಪ್ಪತ್ತ್ಮೂರನೇ ಇಸ್ವಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಅದು ಬರಬೇಕು. ಎರಡನೇ ಡಿಮಾಂಡು ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಹೊಸ ವೇತನ ಪರಿಷ್ಕರಣೆಗೆ ಅದು ಚರ್ಚೆ ಶುರು ಆಗಬೇಕಾಯ್ತು, ಅದನ್ನು ಮಾಡ್ತಾಯಿಲ್ಲ. ಮತ್ತು ಇದರ ಮಧ್ಯದಲ್ಲಿ ಯಾರು ಈ ಇಪ್ಪತ್ತು ಕಳೆದ ಮೂವತ್ತೆಂಟು ತಿಂಗಳ ಅವಧಿಯಲ್ಲಿ ನಿವೃತ್ತಿ ಆದರೂ ಆ ಕಾರ್ಮಿಕರಿಗೆ ನಾವು ಕೇಳ್ತಾ ಇರೋದು ಅರಿಯರ್ಸು ಎಲ್ಲರ ಜೊತೆ ಕೊಡಲಿ ಮೂವತ್ತೆಂಟು ತಿಂಗಳದು.
ನಾವು ಕೇಳುವಂಥದ್ದು, ಈ ವೇತನ ಹದಿನೈದು ಪರ್ಸೆಂಟ್ ಏನು ಹೆಚ್ಚಳ ಕೊಟ್ಟರು ಅದರ ಲೀವ್ ಎನ್ಕ್ಯಾಶ್ಮೆಂಟು ಮತ್ತು ಗ್ರ್ಯಾಚ್ಯುಟಿ ಹಣದ ಡಿಫರೆನ್ಸು ಅದನ್ನು ಕೂಡ ಕೊಟ್ಟಿಲ್ಲ. ಅದನ್ನು ಕಳೆದ ತಿಂಗಳು ಒಂದು ಜೂನ್ ಇಪ್ಪತ್ತೈದನೇ ತಾರೀಕು ಒಂದು ಆದೇಶ ಮಾಡಿದ್ದಾರೆ. ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಅವರು ಟೈಮ್ ತಗೊಂಡಿದ್ದಾರೆ. ಅದಕ್ಕೆ ಸ ತಗೊಳ್ಳುವಂಥ ವೆಚ್ಚ ಕೇವಲ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳು. ಮೂವತ್ತು ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ ಕೆಲಸಗಾರರು ಇವತ್ತು ಒಂದು ಸೆಟ್ಲ್ಮೆಂಟ್ ಆಗುವಾಗಲೇ ಸಾಕಷ್ಟು ಡಿಲೇ ಆಗಿತ್ತು. ಅದನ್ನು ಈ ಸರ್ಕ್ಯುಲರ್ ಹೊರಡಿಸಿದ ಮೇಲೂ ಕೂಡ ಕನ್ನಡಿ ಗಂಟು ಥರ ತೋರಿಸ್ತಾ ಇದೆ ಸಾರಿಗೆ ಮಂಡಳಿ ನಿಗಮಗಳ ಆಡಳಿತ ಮಂಡಳಿಗಳು. ಈ ಕಾರಣಕ್ಕೋಸ್ಕರ ನಾವು ಹಲವಾರು ಮನವಿಗಳನ್ನ ಕೊಟ್ವಿ. ಅವರು ನಾವು ಬೆಳಗಾಮಲ್ಲಿ ಕಳೆದ ವರ್ಷ ಅಧಿವೇಶನ ಆಗೋ ಟೈಮಲ್ಲಿ ನಾವು ಧರಣ ಹಾಕ್ಕೊಂಡಿದ್ವಿ. ಆ ಧರಣ ಕಾರ್ಯಕ್ರಮ ಮಾಡಬೇಡ್ರಿ ಅಂತೇಳಿ ರಾಮಲಿಂಗಾರೆಡ್ಡಿಯವ್ರು ಕೇಳಿಕೊಂಡ್ರು. ನಾವು ಅದನ್ನು ಹಿಂದಕ್ಕೆ ತಗೊಂಡ್ವಿ. ಅದಾದ ಮೇಲೆ ಚೀಫ್ ಮಿನಿಸ್ಟರ್ ಹತ್ರ ನಿಮಗೆ ಸಭೆ ಏರ್ಪಡಿಸ್ತೀವಿ ಅಂದರು, ಮಾಡಲಿಲ್ಲ. ಸೊ ನಾವು ಜಂಟಿ ಕ್ರಿಯಾ ಸಮಿತಿಯಿಂದ ಮೂರು ರಾಜ್ಯ ಮಟ್ಟದ ಸಮಾವೇಶಗಳನ್ನು ಮಾಡಿದ್ವಿ. ಆಗಸ್ಟ್ ಹನ್ನೆರಡನೇ ತಾರೀಕು ಒಂದು, ಮತ್ತು ಆಗಸ್ಟ್ ಇಪ್ಪತ್ತ ಆರನೇ ತಾರೀಕು ಒಂದು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಎರಡು ಸಮಾವೇಶಗಳನ್ನ ಗುಲ್ಬರ್ಗ ಹುಬ್ಬಳ್ಳಿಯಲ್ಲಿ ಮಾಡಿದ್ವಿ. ಆ ಎಲ್ಲ ಸಮಾವೇಶಗಳಲ್ಲಿ ನಾವು ಒಂದು ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದೀವಿ, ಹೋರಾಟದ ಸಿದ್ಧತೆಯನ್ನು ಮಾಡ್ಕೊಂಡು ಬಂದ್ವಿ. ಇವತ್ತು ರಾಜ್ಯ ಮಟ್ಟದ ಧರಣಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಓಕೆ ಓಕೆ ಸರಿ
ಈ ಶಕ್ತಿ ಯೋಜನೆ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ ದೊಡ್ಡ ರೀತಿಯಲ್ಲಿ ರಾಜಕೀಯ ಲಾಭ ತಂದುಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೇವಲ ಒಂದೇ ಸೀಟ್ ಇದ್ದಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ವೋಟ್ ಶೇರನ್ನು ಹದಿನಾಲ್ಕು ಪರ್ಸೆಂಟ್ ಹೆಚ್ಚಿಗೆ ಮಾಡಿಕೊಂಡು ಒಂಬತ್ತು ಸೀಟ್ಗಳಿಗೆ ಹೆಚ್ಚಿಸ್ಕೊಳ್ಳಿಕ್ಕೆ ಸಾರಿಗೆ ನೌಕರರು ಹಲವಾರು ಬವಣೆ ಕಷ್ಟ ಕೋಟಲೆಗಳನ್ನ ಅನುಭವಿಸಿ ಶಕ್ತಿ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದಾರೆ.
ಓಕೆ ತಮ್ಮ ಪರಿಚಯ ಮಾಡ್ಕೊಂಬಿಡಿ.
ಸೊ ಇವತ್ತು ನಮ್ಮನ್ನು ನೀವು ಉಪೇಕ್ಷೆ ಮಾಡಿದ್ರೆ ನಾವು ಬೀದಿಗೆ ಬರೋದಕ್ಕೆ ಸಿದ್ಧರಿದ್ದೀವಿ, ಬೀದಿಗೆ ಬರ್ತೀವಿ ನಾವು ಅಂತ ಘೋಷಣೆ ಮಾಡೋದಕ್ಕೆ ಇವತ್ತು ಈ ಸಮಾವೇಶನ ನಾವು ಮಾಡ್ತಾ ಇದ್ದೀವಿ.
ಓಕೆ ಓಕೆ ಸರ್, ಪರಿಚಯ ಮಾಡ್ಕೊಂಬಿಡಿ
ಸೊ ನಾನು ವಿಜಯಭಾಸ್ಕರ್ ಅಂತ K S R T C staff and workers ಫೆಡರೇಷನ್ನ general secretary ಮತ್ತು ಎ I T U ಸಿಯ ರಾಜ್ಯ ಸಮಿತಿಯ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ.
ಕಾರ್ಮಿಕ ಬಂಧುಗಳೇ, ಎಲ್ಲ ನಿವೃತ್ತ ಕಾರ್ಮಿಕರು ಮತ್ತು ಹಾಲಿ ಕಾರ್ಮಿಕರು ಈ ಸಂದರ್ಭದಲ್ಲಿ ನನ್ನ ಗೌರವಗಳಿದಾವೆ. ಕಡೆಯಲ್ಲಿ ಸಾರಿಗೆ ಕಾರ್ಮಿಕರ ಮನೋಸ್ಥಿತಿ ನಮ್ಮನ್ನು ಎಲ್ಲಿ ತಂದಿಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ನಾವು ವಿವಿಧ ಹಂತಗಳಲ್ಲಿ ನಡೆಸ್ತಾ ಇರ್ತಕ್ಕಂಥ ಹೋರಾಟಗಳಲ್ಲಿ ನಾವು ಯಾವ ರೀತಿ ಭಾಗವಹಿಸ್ತಾ ಇದ್ದೀವಿ ಅನ್ನುವಂಥದ್ದು ಅದು ಪದೇ ಪದೇ ಪ್ರದರ್ಶನ ಆಗ್ತಾ ಇರ್ತದೆ.
ಸರ್. ಇವತ್ತು ಅಂತಿಮವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಸಾಕಷ್ಟು ವರ್ಕರ್ಸ್ ಸೇರಿದ್ದಾರೆ. ನಿಮ್ಮ ಪ್ರತಿಭಟನೆಗೆ ಸರ್ಕಾರ ಸ್ಪಂದಿಸದಿದ್ದರೆ ನಿಮ್ಮ ಮುಂದಿನ ನಡೆ ಏನಿರುತ್ತೆ ಅಂತ ಹೇಳಿ.
ಸರ್, ಇವಾಗ ಹಲವಾರು ಬಾರಿ ಕಳೆದ ಒಂದು ವರ್ಷದಿಂದನೂ ಮನವಿಯನ್ನು ಕೊಡ್ತಾ ಬಂದಿದ್ದೀವಿ. ಸರ್ಕಾರ ಮತ್ತು ಸಚಿವರಿಗೆ ಎಲ್ಲರಿಗೂ ಸಹ ಮನದಟ್ಟು ಮಾಡಿದ್ದೀವಿ. ಸಾರಿಗೆ ನೌಕರರ ಸಮಸ್ಯೆಗಳು ಭಾಳ ದುಪ್ಪಟ್ಟಾಗಿದೆ. ಮೂವತ್ತೆಂಟು ತಿಂಗಳು ಹಿಂಬಾಕಿ ಇರ್ಬೋದು, ಹೊಸ ವೇತನ ಪರಿಷ್ಕರಣೆ ಇರ್ಬೋದು, ಮತ್ತು ಈ ಥರ ಪಿ ಎಫ್ ದುಡ್ಡುಗಳು ಇರ್ತಕ್ಕಂಥದ್ದು ಹಲವಾರು ರೀತಿಯ ಸಮಸ್ಯೆಗಳಲ್ಲಿ ಸಾರಿಗೆ ನೌಕರರು ನರಳ್ತಾ ಇದ್ದಾರೆ ಅಂತಕ್ಕಂಥ ವಿಚಾರಗಳನ್ನ ಹೇಳಿದ್ದೀವಿ. ಒಂದು ಮೂವತ್ತೆಂಟು ತಿಂಗಳು ಹಿಂಬಾಕಿನ ಬಿಡುಗಡೆ ಮಾಡ್ತೀನಿ ಅಂತೇಳಿ ತಾರತಮ್ಯನ ಇನ್ನೂ ಮಾಡ್ತಾ ಹೊರಟಿದ್ದಾರೆ. ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವೇತನ ಹೆಚ್ಚಳ ಮಾಡಬೇಕಾಗಿತ್ತು, ಅದನ್ನು ಸಹ ಮಾಡಿಲ್ಲ. ರಾಜ್ಯವ್ಯಾಪ್ತಿ ಜಂಟಿ ಸಮಿತಿ ಅಂತಕ್ಕಂಥ ಸಂಘಟನೆಗಳನ್ನ ಮಾಡ್ಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನ ಒಗ್ಗೂಡಿಸಿ ನಾಲ್ಕು ಕಡೆ ಸಮಾವೇಶಗಳನ್ನ ಮಾಡಿ ಕಾರ್ಮಿಕರಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಕಾರ್ಮಿಕರಿಗೂ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಎಲ್ಲ ಗೌರವಾನ್ವಿತ ಅನಂತ ಸುಬ್ರವರವರು, ಭಾಸ್ಕರ್ ಅವರವರು ಮತ್ತು ಎಲ್ಲ ಸಂಘಟನೆ ಹಿರಿಯರನ್ನು ಒಳಗೊಂಡು ಇವತ್ತು ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಸಹ ಸೇರಿ ಇಲ್ಲಿ ಒಗ್ಗೂಡಿದ್ದೀವಿ. ನಮ್ಮ ಏನು ಬೇಡಿಕೆನ ಈಡೇರಿಸ್ತಿಲ್ಲ ಅಂತ ಅಂತ ಅಂತಂದರೆ ನಾವು ಮುಷ್ಕರದ ದಾರಿ ಹಿಡಿಬೇಕಾಗತ್ತೆ ಅಂತಕ್ಕಂಥದ್ದನ್ನು ನಾವು ಈ ಮೂಲಕ ನಿಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ ಸರ್. ನನ್ನ ಹೆಸರು ಜಗದೀಶ್ ಅಂತೇಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಸಂಘದ ಅಧ್ಯಕ್ಷ.
ಕೊಂಡ್ರೆ ಎಚ್ಚೆತ್ಕೋಬಹುದು, ಇಲ್ಲ ಅಂತಂದ್ರೆ ಕನಸಿನ ಕನವರಿಕೆಯಲ್ಲೇ ಸಾಗ ಸಾಗಬಹುದು ಅದು. ಅದಕ್ಕೊಂದು ಕನ್ನಡದಲ್ಲಿ ಒಂದು ಮಾತಿದೆ, ಕಾಲ ಬಂದಿದೆ ಈಗ, ಕಾಲ ಬಂದಿದೆ ಈಗ ಗಂಭೀರ ಗುಲಾಬಿಯನ್ನು ಕಿತ್ತು ಹಾಕಲು. ಕಾಲ ಬಂದಿದೆ ಈಗ ಗಂಭೀರ ಗುಲಾಬಿಯನ್ನು ಕಿತ್ತು ಹಾಕಲು. ಎಚ್ಚೆತ್ತವರ ಜೊತೆಯಲ್ಲಿ ಏಳಬೇಕು, ಇಲ್ಲವೇ ಕನಸಿನ ಕನವರಿಕೆಯಲ್ಲಿ ಸಾಗಬೇಕು ಅಂತ ಒಂದು ಮಾತಿದೆ. ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಸಾರಿಗೆ ಕಾರ್ಮಿಕರ ಬೇಡಿಕೆಗಳು, ಸಾರಿಗೆ ಕಾರ್ಮಿಕರ ಬೇಡಿಕೆಗಳು.
ನಿಮಿಷ ರೆಡಿನಾ? ಆ ಬೇಡಿಕೆಗಳ
ಈಗ ಜಂಟಿ ಕ್ರಿಯಾ ಸಮಿತಿ ಕಳೆದ ಹದಿಮೂರರಿಂದ ನಾವು ಮೂರು ಸಮಾವೇಶಗಳನ್ನು ಮಾಡಿ ಸರ್ಕಾರದ ಗಮನಕ್ಕೆ ಪ್ರಜಾಸತ್ತಾತ್ಮಕವಾಗಿ ನಾವು ಹಲವಾರು ಬೇಡಿಕೆಗಳನ್ನ ಅವ್ರ ಗಮನಕ್ಕೆ ತಂದಿದ್ದೇವೆ. ಆದರೂ ಕೂಡ ಸರ್ಕಾರ ಆಗಲಿ ಆಡಳಿತ ವರ್ಗ ಆಗಲಿ ಇದುವರೆಗೂ ಕೂಡ ನಮ್ಮ ಪ್ರಜಾಸತ್ತಾತ್ಮಕ ನಡವಳಿಕೆ ಏನಿದೆ ಅದಕ್ಕೆ ಇದುವರೆಗೂ ಸ್ಪಂದಿಸಿಲ್ಲ. ಅದೇ ಕಾರಣಕ್ಕಾಗಿ ಆ ವಿರೋಧನ ವ್ಯಕ್ತಪಡಿಸಿ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ. ಇದೇ ಸರ್ಕಾರ ಅಥವಾ ಆಡಳಿತ ವರ್ಗ ಇಪ್ಪತ್ತಾರನೇ ತಾರೀಕು ಒಳಗಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಜಂಟಿ ಕ್ರಿಯಾ ಸಮಿತಿನ ಕರೆದು ಮಾತನಾಡಿ ಯಾವುದೋ ಒಂದು ಇತ್ಯರ್ಥಕ್ಕೆ ಅವರ ಬರೆದ ಪಕ್ಷದಲ್ಲಿ ಇಪ್ಪತ್ತೇಳನೇ ತಾರೀಕು ನಾವು ಜಂಟಿ ಕ್ರಿಯಾ ಸಮಿತಿ ಮತ್ತೆ ಸಭೆಯನ್ನು ಸೇರಿ ನಾವು ರಾಜ್ಯದಾದ್ಯಂತ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ನಡೆಸಲಿಕ್ಕೆ ನಾವು ನಿರ್ಧಾರವನ್ನು ತೆಗೆದುಕೊಳ್ತೇವೆ. ಆ ದಿನ ನಾವು ಘೋಷಣೆ ದಿನಾಂಕವನ್ನು ಘೋಷಣೆ ಮಾಡ್ತೇವೆ ಅನ್ನೋ ಮಾತನ್ನು ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೆಲ್ಲ ಮುಂದೆ ಏನೇ ಅನಾಹುತ ಆದರೂ ಕೂಡ ಅದಕ್ಕೆ ನೇರವಾಗಿ ಸರ್ಕಾರ ಮತ್ತು ಆಡಳಿತ ವರ್ಗವೇ ಕಾರಣವಾಗುತ್ತೆ ಅನ್ನೋ ಹೇಳೋಂಥ ಹೇಳಿಕೆ ನಾನು ಕೊಡ್ತೇನೆ.
ನಮ್ಮ ಹೆಸರು ತಮ್ಮ ಪರಿಚಯ ಮಾಡಿ.
ಸರ್, ಜಯದೇವರಾಜ ಅರಸ್ ಅಂತೇಳಿ ಜಯದೇವರಾಜ ಅರಸ್ ಅಂತೇಳಿ ಮಹಾಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ.
ಓಕೆ ಓಕೆ ಸರಿ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.